ಪವಾಡ ಪುರುಷ ಸಂತ ಲಾರೆನ್ಸರ ಮೂಲಕ ಪ್ರಾರ್ಥಿಸುವಂತಹ ಭಕ್ತರ ಸಂಖ್ಯೆ ಕರಾವಳಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿದೆ. ಅವರಲ್ಲಿ ಭಕ್ತಿ ವಿಶ್ವಾಸವನ್ನ ಇರಿಸಿ ಪ್ರಾರ್ಥಿಸುವವರಿಗೆ ಶುಭ ಸಂದರ್ಭ ಎದುರಾಗಿದೆ. ಮಂಗಳೂರು ನಗರದಲ್ಲೇ ಅತ್ಯಾಕರ್ಷಕ ಹಾಗೂ ದೈತ್ಯವಾದ ಚರ್ಚ್ ನಿರ್ಮಾಣವಾಗಿದೆ. ಏರ್ಪೋರ್ಟ್ ರಸ್ತೆಯ ಬೋಂದೇಲ್ನಲ್ಲಿ ನವೀಕರಣಗೊಂಡ ಸಂತ ಲಾರೆನ್ಸರ ಕ್ಷೇತ್ರವು ಪುಣ್ಯಕ್ಷೇತ್ರವಾಗಿ ಘೋಷಣೆಯಾಗಿದೆ. ಆ ಮೂಲಕ ಮಂಗಳೂರಿನ ಜನತೆಯ ಶತಮಾನದ ಕನಸು ನನಸಾಗಿದೆ. ಮುಖ್ಯ ಧರ್ಮಗುರು ವಂದನೀಯ ಆಂಡ್ರೂ ಲಿಯೋ ಡಿಸೋಜಾ ಮುಂದಾಳತ್ವದಲ್ಲಿ ತ್ರಿವಳಿ ಸಂಭ್ರಮದಲ್ಲಿರುವ ಕ್ಷೇತ್ರವನ್ನ ಅಧಿಕೃತ ಪುಣ್ಯಕ್ಷೇತ್ರವೆಂದು ಮಂಗಳೂರು ಧರ್ಮಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಪೀಟರ್ ಪೌಲ್ ಸಲ್ಡಾನ ಘೋಷಣೆ ಮಾಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಕ್ಷೇತ್ರದ ಮೂಲಕ ಭಕ್ತರಿಗೆ ಒಳಿತಾಗಿದೆ. ಪ್ರತಿ ಮಂಗಳವಾರ ನೊವೇನ ಪ್ರಾರ್ಥನೆ ನಡೆಯುತ್ತಿದ್ದು, ಈ ವೇಳೆ ಭಕ್ತರ ಕೋರಿಕೆಗಳಿಗಾಗಿ ವಿಶೇಷವಾಗಿ ಪ್ರಾರ್ಥಿಸಲಾಗುತ್ತದೆ. ಪವಿತ್ರ ಪರಮಪ್ರಸಾದದ ಆರಾಧನೆ ನಡೆಸುತ್ತಾರೆ. ಕ್ಷೇತ್ರದಲ್ಲಿ ಆರಾಧನೆಗೆ ಪ್ರತ್ಯೇಕವಾದ ಸ್ಥಳವಿದ್ದು, ಶಾಂತ ಚಿತ್ತದಿಂದ ಆರಾಧಿಸಲು ಅವಕಾಶವಿದೆ. ಬೋಂದೆಲ್ನಲ್ಲಿ ನವೀಕೃತಗೊಂಡ ಕ್ಷೇತ್ರಕ್ಕೆ ಶತಮಾನದ ಸಂಭ್ರಮ. 1923 ಮೇ 1ರಂದು ಮಂಗಳೂರಿನ ಮಿಲಾಗ್ರಿಸ್ ಚರ್ಚಿನ ಭಾಗವಾಗಿದ್ದ ಬೋಂದೇಲನ್ನ ಸ್ವತಂತ್ರ ಧರ್ಮ ಕೇಂದ್ರ ಎಂದು ಘೋಷಿಸಲಾಯಿತು. ಪಚ್ಚನಾಡಿ, ಮೂಡುಶೆಡ್ಡೆ ಹಾಗೂ ಪದವು ಗ್ರಾಮಗಳ ಜನರ ಕಷ್ಟವನ್ನ ಅರಿತು ಅಂದಿನ ಮಿಲಾಗ್ರಿಸ್ ಚರ್ಚಿನ ಧರ್ಮಗುರುಗಳಾದ ವಂದನೀಯ ಲೂಯಿಸ್ ಫೆರ್ನಾಂಡಿಸ್ ಅವರು ಪಚ್ಚನಾಡಿ ಗ್ರಾಮದ ಬಂಗೇರು ಸೀಮೆ ಎಂಬ ಜಾಗದಲ್ಲಿ ಕೃಷಿ ತೋಟದ ಮಧ್ಯದಲ್ಲಿ ಸಣ್ಣದೊಂದು ಪ್ರಾರ್ಥನಾಲಯವನ್ನ ಕಟ್ಟಿಸಿದ್ರು. ಬೊಂದೇಲ್ ಚರ್ಚ್ನಲ್ಲಿ 2000 ವರ್ಷದ ಹಿಂದೆ ಏಸು ಕ್ರಿಸ್ತರನ್ನ ಶಿಲುಬೆಗೇರಿಸಿದ ಪವಿತ್ರ ಸಿಲುಬೆಯ ಭಾಗವೆಂದು ಸಿಕ್ಕಿದ್ದು, ಬಳಿಕ ಇಲ್ಲಿಗೆ ಆಗಮಿಸುವ ಭಕ್ತರ ಸಂಖ್ಯೆಯಲ್ಲಿ ಏರಿಕೆಯಾಯಿತು. 1894ರಲ್ಲಿ ಕಾರ್ಡಿನಲ್ ಬೆಂಜಮಿನ್ ಮಾರಿಯೋ ರಿಚರ್ಡ್ ಅವರು ಶಿಲುಬೆಯ ಭಾಗವನ್ನ ನೀಡಿದ್ದರು. ಕೆಲವು ವರ್ಷಗಳಿಂದ ಇದನ್ನ ಗುರುತಿಸಿದ್ದು, ಇದೀಗ ಕ್ಷೇತ್ರದೊಳಗೆ ಪವಿತ್ರ ಜಾಗದಲ್ಲಿ ಇರಿಸಿ ಗೌರವಿಸಲಾಗಿದೆ. 1865ರಲ್ಲಿ ಬೊಂದೇಲ್ ಪರಿಸರವು ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇತ್ತು. ಪ್ರಕೃತಿಯ ಸೌಂದರ್ಯಕ್ಕೆ ಮಾರುಹೋದ ವಂದನೀಯ ಲೂಯಿಸ್ ಫೆರ್ನಾಂಡಿಸ್ ಅವರು ಇದನ್ನ ಫ್ರೆಂಚ್ ಭಾಷೆಯಲ್ಲಿ ಬೊನ್ವೆಲ್ ಅಂದರೆ ಸುಂದರ ತೋಟ ಅಂತ ಕರೆದ್ರು. ಈಗ ಬೋಂದೆಲ್ ಆಗಿದೆ.
ಧರ್ಮ ಕೇಂದ್ರಗಳಲ್ಲಿ ಆಗುವ ಒಳಿತಿನಿಂದ ಇತರರು ಕ್ಷೇತ್ರದತ್ತ ಆಗಮಿಸಲು ಪ್ರೇರಣೆಯಾಗುತ್ತದೆ. ನಿರಂತರವಾದ ಪ್ರಾರ್ಥನೆ, ಆರಾಧನೆ ನಡೆಯುವ ಮೂಲಕ ಬೇಡಿದ ವರಗಳು ಪ್ರಾಪ್ತಿಯಾಗುತ್ತದೆ. ಇದರಿಂದ ಭಕ್ತರ ಸಂಖ್ಯೆ ಏರಿಕೆಯಾಗುತ್ತದೆ. ಭಕ್ತರ ಶ್ರದ್ಧಾಭಕ್ತಿ, ಕ್ಷೇತ್ರದಿಂದ ಆಗುವ ಒಲಿತುಗಳು ಹಾಗೂ ಭಕ್ತ ಸಾಗರದ ಆಧಾರದಲ್ಲಿ ಪುಣ್ಯ ಕ್ಷೇತ್ರವೆಂದು ಘೋಷಿಸಲಾಗಿದೆ. ಪುಣ್ಯಕ್ಷೇತ್ರವಾದ ಬಳಿಕ ಎಲ್ಲ ಭಕ್ತರಿಗೆ ಪ್ರಾರ್ಥನೆಗೆ ಅವಕಾಶ ಸಿಗುತ್ತದೆ. ದಿನವಿಡೀ ಯಾಜಕರ ಸೇವೆ ಲಭ್ಯ. ಪಾಪ ನಿವೇದನೆಗೂ ಅವಕಾಶವಿರುತ್ತದೆ. ಆರಾಧನೆ, ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ.